ಪುನರಾವರ್ತಿತ ಮಾಡುವುದರ ಪುನರಾವರ್ತಿತ ವ್ಯವಕಲನ ಮಾಡುವುದರ ಮೂಲಕ ಭಾಗಿಸುವಂತ ಐತೆ, ಹೌದಾ? ಈಗ ಇಲ್ಲಿ ನೋಡಿ, ಟ್ವೆಂಟಿ ಒನ್ ಐತೆ, ಹೌದಾ?
ಹಾಂ,
ಟ್ವೆಂಟಿ ಒನ್ ಒಳಗೆ ತ್ರೀ ಮೈನಸ್ ಮಾಡಿದ್ರೆ ಮೈನಸ್ ಚಿಹ್ನೆ ಐತಿಲ್ಲ, ತ್ರೀ ಮೈನಸ್ ಮಾಡಿದ್ರೆ ಆನ್ಸರ್ ಎಷ್ಟು?
ಹತ್ತು ಏಯ್ಟೀನ್.
ಏಯ್ಟೀನ್. ಇಲ್ಲಿ ವಾಪಸ್ ಏಯ್ಟೀನ್ ಹಚ್ಕೋಬೇಕು. ಇಲ್ಲಿ ಏನು ಆನ್ಸರ್ ಬರುತ್ತೋ ಅದು ಏಯ್ಟೀನ್ ಹಚ್ಕೊಂಡು ಮತ್ತೆ ಅದಕ್ಕೆ ತ್ರೀಯಿಂದ ಮೈನಸ್ ಮಾಡಬೇಕು. ಏಯ್ಟೀನಲ್ಲಿ ತ್ರೀ ಹೋದ್ರೆ ಮೈನಸ್ ಮಾಡಿದ್ರೆ
ಏಯ್ಟೀನಲ್ಲಿ ತ್ರೀ ಹೋದರೆ ಫಿಫ್ಟೀನ್.
ಹಾಂ ಫಿಫ್ಟೀನ್. ಮತ್ತು ಆ ಆನ್ಸರ್ ಇಲ್ಲಿ ಫಿಫ್ಟೀನ್ ಬರುತ್ತಲ್ಲ, ಆ ಆನ್ಸರ್ ಇಲ್ಲಿ ಈ ಬಾಕ್ಸಿಗೆ ಹಚ್ಕೋಬೇಕು. ಅದನ್ನು ತ್ರೀ ಜೊತೆ ಮೈನಸ್, ಅದೇ ಥರನೇ ಇವಾಗ ಇಲ್ಲಿದ್ದು ಬಂದಿರೋದು. ಓಕೆ, ಈಗ ಸಿಕ್ಸ್ಟಿ ತ್ರೀಯಲ್ಲಿ ನೈನ್ ಮೈನಸ್ ಮಾಡು.
Fifty five.
ಹಾಂ, ಫಿಫ್ಟಿ ಫೈವ್ ಅಲ್ಲಿ ಬರ್ರಿ.
ಹೆಂಗೆ?
ಹ್ಞೂ fifty five minus nine, fifty ಫೈವಲ್ಲಿ ಮತ್ತು ನೈನ್ ಮೈನಸ್ ಮಾಡು.
Forty six.
ಹಾಂ, ಫೋರ್ಟಿ ಸಿಕ್ಸ್. ಫೋರ್ಟಿ ಸಿಕ್ಸಲ್ಲಿ ಮತ್ತು ನೈನ್ ಮೈನಸ್. ಈ ಫೋರ್ಟಿ ಸಿಕ್ಸಲ್ಲಿ ನೈನ್ ಮೈನಸ್ ಮಾಡು.
Thirty seven.
ಹಾಂ, thirty seven minus nine is equal to thirty ಸೆವೆನಲ್ಲಿ nine minus ಮಾಡು.
Twenty eight.
ಹಾಂ, ಟ್ವೆಂಟಿ ಏಯ್ಟಲ್ಲಿ ಮತ್ತೆ nine minus
Ninety.
Nineteen. ಹ್ಞೂ ನೈನ್ಟೀನಲ್ಲಿ ಮತ್ತೆ ನೈನ್ ಮೈನಸ್.
Ten.
ಹ್ಞೂ ಟೆನ್ನಲ್ಲಿ ಮತ್ತೆ ನೈನ್.
One.
God. ಇವಾಗ ಸೇಮ್ ಮೇಲ್ಗಡೆ ಮಾಡಿದಲ್ಲ ಅದೇ ಥರನೇ ಕೆಳಗಡೆ ಮಾಡಬೇಕು. ಟ್ವೆಂಟಿ ಫೈವ್ ಮೈನಸ್ ಫೈವ್ ಏಯ್
Twenty.
ಹಾಂ, ಟ್ವೆಂಟಿಯಲ್ಲಿ ಫೈವ್ ಮೈನಸ್ ಮಾಡಿದರೆ
Fifteen.
Fifteen. Good. ಫಿಫ್ಟೀನಲ್ಲಿ five minus ಮಾಡಿದರೆ
ಐದು. ಹತ್ತು.
ಹ್ಞೂ ಟೆನ್ನಲ್ಲಿ ಫೈವ್ ಮೈನಸ್ ಮಾಡಿದರೆ ಫೈವಲ್ಲಿ ಫೈವ್ ಹೋದರೆ ಗಾಡ್.
ಫೈವ್. ಸೊನ್ನೆ.
ಸೇಮ್ ಅದೇ ಥರ ಆ ಕಡೆದ್ದು. ಇವಾಗ ಫೋರ್ಟಿ ಏಯ್ಟಲ್ಲಿ ಸಿಕ್ಸ್ ಮೈನಸ್ ಮಾಡಬೇಕು. ಮಾಡಿದರೆ ಎಷ್ಟು ಉಳಿತು?
Forty two.
Very good. Forty two. Forty two ಅಲ್ಲಿ ಸಿಕ್ಸ್ ಮೈನಸ್ ಮಾಡಿದರೆ ಹ್ಞೂ ತರ್ಟಿ ಸಿಕ್ಸಲ್ಲಿ ಸಿಕ್ಸ್ ಮೈನಸ್ ಮಾಡಿದರೆ
Thirty six. Thirty.
ತರ್ಟಿಯಲ್ಲಿ ಸಿಕ್ಸ್ ಮೈನಸ್ ಮಾಡಿದರೆ ಶರತ್?
Twenty four.
ಹಾಂ, ಟ್ವೆಂಟಿ ಫೋರಲ್ಲಿ ಮತ್ತೆ ಸಿಕ್ಸ್, ಟ್ವೆಂಟಿ ಫೋರ್ ಬರ್ರಿ ಬಾಕ್ಸಿಗೆ. ಸಿಕ್ಸ್ ಮೈನಸ್ ಮಾಡಿದರೆ?
ಏಯ್ಟೀನ್.
ಹಾಂ, ಏಯ್ಟೀನಲ್ಲಿ ಸಿಕ್ಸ್ ಮೈನಸ್ ಮಾಡಿದರೆ?
ಟ್ವೆಲ್ವ್.
ಹ್ಞೂ, ಟ್ವೆಲ್ವಲ್ಲಿ ಸಿಕ್ಸ್ ಮೈನಸ್ ಮಾಡಿದರೆ?
ಸಿಕ್ಸ್.
ಹಾಂ, ಸಿಕ್ಸಲ್ಲಿ ಸಿಕ್ಸ್ ಹೋದರೆ?
ಝೀರೋ.
ಎಲ್ಲಿ ನೋಡಿ, ಇನ್ನೊಂದು ಉಲ್ಟಾಯಿಂದ ಸಿಕ್ಸ್ ಟೇಬಲ್ ಇದು, ಗೊತ್ತಾಯ್ತಾ? Six one za six, six two za twelve, six three za eighteen, six four za twenty four, six five za thirty, six six za thirty six, six seven za forty two, six eight za forty eight. ಗೊತ್ತಾಯ್ತಾ? ಹ್ಮ್. ಇವಾಗ ನೋಡು, ತರ್ಟಿ ಟೂನಲ್ಲಿ ಏಟ್ ಮೈನಸ್ ಮಾಡಿದ್ರೆ?
Twenty four.
ಹಾಂ, ಹ್ಞೂ, twenty four minus eight.
Sixteen.
ಹ್ಞೂ, ಸಿಕ್ಸ್ಟೀನಲ್ಲಿ eight minus.
Eight two.
Eight. ಹ್ಞೂ, ಏಟಲ್ಲಿ ಏಟ್ ಹೋದ್ರೆ?
ಸೊನ್ನೆ.
ಗುಡ್. ಗೊತ್ತಾಯ್ತಾ? ಇದು ಏಟ್ ಟೇಬಲ್ ಉಲ್ಟಾ.